ಲವ್ is knowledge ಅಂತ ನಂಬಿದ ಟೀಚರ್ ಸ್ಟೂಡೆಂಟ್ ನಡುವಿನ ಪ್ರೇಮ ಕಥೆ ಇದು. ಈ ಕಥೆ ನಡೆಯೋದು 12ನೇ ಶತಮಾನದ ಫ್ರಾನ್ಸ್ನಲ್ಲಿ. Abelard ಅನ್ನೋ ಒಬ್ಬ ತತ್ವಜ್ಞಾನಿ ಇದ್ದ, ಫಿಲಾಸಫರ್, ಟೀಚರ್. ಈತನ ಕ್ಲಾಸ್ ಕೇಳೋದಕ್ಕೆ ವಿದ್ಯಾರ್ಥಿಗಳು ಸಿಕ್ಕಾಪಟ್ಟೆ ಕೌತುಕದಿಂದ ಬರೋರಂತೆ. ಏಬ್ಲಾರ್ಡ್ನ ತರಗತಿ ಕೇಳೋಕೆ ಅಂತಲೇ ಬಂದವಳು Heloise. ತರಗತಿ ಕೇಳ್ತಾ ತನ್ನ ಗುರುವಿಗೆ ಸಮನಾಗಿ ತಾತ್ವಿಕ ಚರ್ಚೆಗಳಲ್ಲಿ ತೊಡಗಿಸಿಕೊಳ್ಳೋಳಂತೆ. ಬೌದ್ಧಿಕವಾಗಿ ತನಗೆ ಸಮನಾಗಿ ಯೋಚಿಸೋ Heloise ಬಹಳ ಬೇಗನೆ ಏಬ್ಲಾರ್ಡ್ಗೆ ಆಪ್ತಳಾಗ್ಬಿಟ್ಲು. ಇಬ್ರು ಇಂಟೆಲೆಕ್ಚುವಲಿ ಕನೆಕ್ಟ್ ಆಗ್ತಾ ಆಗ್ತಾ ಎಮೋಷ್ನಲಿ ಕೂಡ ಹತ್ರ ಆದ್ರು. ಇಬ್ಬರ ನಡುವಿನ ಪ್ರೇಮ ಗಾಢವಾಗೇ ಬೆಳೀತು. ಆದರೆ ತಮ್ಮ ಸಂಬಂಧನ ಓಪನ್ ಆಗಿ ಹೇಳ್ಕೊಳ್ಳೋದು ಅಷ್ಟು ಸುಲಭದ ವಿಷಯ ಆಗಿರಲಿಲ್ಲ. ಯಾಕಂದ್ರೆ ಟೀಚರ್ ಸ್ಟೂಡೆಂಟ್ ನಡುವಿನ ಪ್ರೇಮ ಸಂಬಂಧನ ಅಂದಿನ ಸಮಾಜ ಒಪ್ತಾ ಇರಲಿಲ್ಲ. ಅಲ್ಲದೆ ಒಬ್ಬ ಫಿಲಾಸಫರ್ ತನ್ನ ಹಾದಿಲಿ ಮುಂದುವರಿಬೇಕಾದ್ರೆ ಮದುವೆ ಸಂಸಾರದ ಚೌಕಟ್ಟನ್ನ ಮೀರಿ ಬದುಕಬೇಕು ಅಂತಾನೆ Heloise ನಂಬಿದ್ಲು. ಇಬ್ರೂ ತಮ್ಮ ಸಾಂಗತ್ಯವನ್ನ ಸೈಲೆಂಟ್ ಆಗೇ ಮುಂದುವರಿಸಿದ್ರು. ಎಷ್ಟೇ ಕೇರ್ಫುಲ್ ಆಗಿದ್ರೂ ಇಬ್ಬರ ಸ್ನೇಹದ ಬಗ್ಗೆ Heloise ಮಾವನಿಗೆ ತಿಳಿದು ಹೋಯಿತು. ಆತ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ. ಈ ಸಂಬಂಧ ಸಮಾಜ ಬಾಹಿರ, ಅನೈತಿಕ ಅಂತ ಇಬ್ಬರನ್ನು ಸಪರೇಟ್ ಆಗಿರೋ ಥರ ಹೇಳ್ದ. ಸಮಾಜದ ಕಣ್ಣಲ್ಲಿ Heloise ಸಣ್ಣವಳಾಗೋದನ್ನ ತಡೆಯೋದಕ್ಕೆ Abelard ಅವಳಿಂದ ದೂರ ಹೋಗೋ ನಿರ್ಧಾರ ಮಾಡ್ದ. Heloise ಮೇಲೆ ಮೂಡಿದ್ದ ಪ್ರೇಮ ಭಾವನೆ ಮತ್ತೆ ಇನ್ಯಾರ ಮೇಲೂ ಮೂಡೋಕೆ ಸಾಧ್ಯ ಇಲ್ಲ ಅಂತ Abelard ಸನ್ಯಾಸಿಯಾದ. ಹೆಲಾಯ್ಸ್ನ ಒಂದು ಕಾನ್ವೆಂಟಿಗೆ ಸೇರಿಸಿದ್ರು. ಏಬ್ಲಾರ್ಡ್ನಿಂದ ದೂರ ಇರೋದು ಹೆಲಾಯ್ಸ್ಗೆ ತುಂಬಾನೇ ಕಷ್ಟ ಆಯಿತು. ಜೊತೆಗೆ ಕಾನ್ವೆಂಟ್ನ ಧಾರ್ಮಿಕ ಬದುಕು, ಕಟ್ಟುನಿಟ್ಟಾದ ನಿಯಮಗಳು ಅವಳಿಗೆ ಹಿಡಿಸ್ತಾ ಇರಲಿಲ್ಲ. ಇದನ್ನೆಲ್ಲ ತನ್ನ ಟೀಚರ್, ಪ್ರೇಮಿ ಏಬ್ಲಾರ್ಡ್ಗೆ ಹೇಳ್ಕೋಬೇಕು ಅಂತ ಅವಳ ಮನಸ್ಸು ಹಾತೊರಿತು. ಅವನಿರೋ ಜಾಗನ ಪತ್ತೆ ಮಾಡಿ ಪತ್ರದ ಮೂಲಕ ಅವನನ್ನ ಸಂಪರ್ಕ ಮಾಡಿದ್ಲು. ತಾವಿಬ್ರೂ ದೂರ ಆಗಿರೋದ್ರ ಬಗ್ಗೆ ತನಗಾಗ್ತಿರೋ ನೋವನ್ನ ಹಂಚ್ಕೊಂಡ್ಲು. ಆದರೆ ನಮ್ಮದೇ ಒಳಿತಿಗೆ ಈ ತ್ಯಾಗ ಮುಖ್ಯ ಅಂತ Abelard ಸಮಾಧಾನ ಹೇಳ್ದ. ಕಾನ್ವೆಂಟ್ನ ಧಾರ್ಮಿಕ ಕಟ್ಟುಪಾಡುಗಳಲ್ಲಿ, ಅಸಹಜ ರೂಲ್ಸ್ಗಳಲ್ಲಿ ಬದಲಾವಣೆ ತರೋದಕ್ಕೆ Heloise ಪ್ರಯತ್ನ ಪಟ್ಲು. ಹಾಗೆ ಇದೆಲ್ಲದರ ಬಗ್ಗೆ ಏಬ್ಲಾರ್ಡ್ಗೆ ಬರೆಯೋದನ್ನ ಕೂಡ ಮುಂದುವರಿಸಿದ್ಲು. ಇಬ್ರು ಎಷ್ಟೇ ದೂರ ಇದ್ರೂ, ಕಾಲ ಎಷ್ಟೇ ಉರುಳಿದ್ರೂ ಇಬ್ಬರ ನಡುವಿನ ಒಲವು, ವಿಶ್ವಾಸ, ಗಾಢ ಸ್ನೇಹ ಬದಲಾಗ್ಲಿಲ್ಲ. ಆ ಪತ್ರಗಳನ್ನ ಲವ್ ಲೆಟರ್ಸ್ ಅನ್ಬಹುದಾ? May be not. ಪ್ರೇಮವನ್ನು ಸೇರಿದಂತೆ ಪತ್ರಗಳಲ್ಲಿ ಬದುಕನ್ನ ಹಂಚ್ಕೊಂಡ್ರು ಅಂದ್ರೆ ಸರಿ ಹೋಗುತ್ತೇನೋ. ಫಿಸಿಕಲಿ ಇಬ್ರು ಸಮೀಪ ಇರಲಿಲ್ಲ, ಆದರೆ ಇಂಟೆಲೆಕ್ಚುವಲಿ ಸದಾ ಹತ್ರ ಇದ್ರು. ಅವರು ದೂರ ಆದ್ಮೇಲೆ ಫಿಸಿಕಲಿ ಯಾವತ್ತೂ ಭೇಟಿನೇ ಆಗಿರಲಿಲ್ಲ. ಬಟ್ ಸಾಮಾನ್ಯರಿಗೆ ಅರ್ಥವಾಗದ ರೀತಿಲಿ ಬಹುಶಃ ದೂರದಿಂದಲೇ ಒಂದಾಗಿದ್ರು. ಅದಕ್ಕೆ ಅವರು ಹಂಚ್ಕೊಂಡಿದ್ದ ಪತ್ರಗಳಲ್ಲಿ ಉಲ್ಲೇಖವಾಗಿದ್ದ ವಿವರಗಳೇ ಸಾಕ್ಷಿ.
I was not forced to love you, but I chose it, and I shall continue to choose it, even from far. ದೂರ ಇದ್ದೇ ನಿನ್ನನ್ನು ಪ್ರೀತಿಸೋದನ್ನು ಮುಂದುವರಿಸ್ತೀನಿ ಅಂತ ಹೆಲಾಯ್ಸ್ ಬರೆದ್ಲು. Love itself is kind of a knowledge ಅಂದ್ಲು. ಹೀಗೆ ದೂರದಿಂದಲೇ ಒಂದಾಗಿ ಬದುಕಿದವರನ್ನ ಸಾವಿನ ನಂತರ ಜೊತೆಯಾಗಿ ಸಮಾಧಿ ಮಾಡಲಾಗಿದೆಯಂತೆ. ಈ ಇಬ್ಬರು ಫಿಲಾಸಫರ್ಸ್ ಆಲ್ಸೋ ಲವರ್ಸ್ ಬದುಕನ್ನ ಕಂಡ ರೀತಿ, ಬದುಕಿದ ರೀತಿ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅನಿಸಿಕೆಗಳನ್ನು ಖಂಡಿತ ಹಂಚ್ಕೊಳ್ಳಿ. Connect me in Tales with Rashmi and let's talk about timeless tales from across the globe.